ಹೆಣ್ಣು ಹೆಣ್ಣಾದಡೆ ಗಂಡಿನ ಸೂತಕ, ಗಂಡು ಗಂಡಾದಡೆ ಹೆಣ್ಣಿನ ಸೂತಕ. ಮನದ ಸೂತಕ ಹಿಂಗಿದಡೆ ತನುವಿನ ಸೂತಕಕ್ಕೆ ತೆರಹುಂಟೆ, ಮುನ್ನಿಲ್ಲದ ಸೂತಕಕ್ಕೆ ಜಗಮರುಳಾಯಿತು. ಚನ್ನ ಮಲ್ಲಿಕಾರ್ಜುನ ಎಂಬ ಗರುವಂಗೆ ಜಗವೆಲ್ಲ ಹೆಣ್ಣು ನೋಡ. ಅಜ್ಞಾನವೆಂಬ ತೊಟ್ಟಿಲಲ್ಲಿ ಜ್ಞಾನವೆಂಬ ಶಿಶು ಮಲಗಿಸಿ ಸಕಲ ವೇದ ಶಾಸ್ತ್ರಗಳೆಂಬ ನೇಣ ಬಿಗಿದು ಕಟ್ಟಿ ಜೋಗುಳವಾಡುತ್ತಿದ್ದಾಳೆ ಭ್ರಾಂತಿ ಎಂಬ ತಾಯಿ. ನೇಣ ಕಡಿದಲ್ಲದೆ, ತೊಟ್ಟಿಲ ಮುರಿದಲ್ಲದೆ, ಜೋಗುಳ ನಿಂದಲ್ಲದೆ ಗುಹೇಶ್ವರ ಲಿಂಗವ ಕಾಣಬಾರದು ನೋಡ. ಅಕ್ಕ ಮಹಾದೇವಿ ಅಲ್ಲಮನ ಎರಡು ವಚನಗಳೊಂದಿಗೆ ಇವತ್ತಿನ ಮಹತ್ವಪೂರ್ಣವಾಗಿರ್ತಕ್ಕಂಥ ಈ ಸಮಾವೇಶದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯರೇ, ಅಕ್ಕ ತಂಗಿಯರೇ, ವೇದಿಕೆ ಎದುರುಗಡೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನಿಮ್ಮೆಲ್ಲರಿಗೆ ಅನಂತ ಶರಣು ಶರಣಾರ್ಥಿಗಳು. ರಾಜಕೀಯ, ಸಾಂಸ್ಕೃತಿಕ, ಧಾರ್ಮಿಕ ಕಟ್ಟಿ ಬೆಳೆಸುವಲ್ಲಿ ಲಿಂಗಾಯತ ಮಹಿಳೆಯರ ಪಾತ್ರ, ಈ ವಿಷಯವನ್ನು ಕುರಿತು ಮಾತಾಡಬೇಕು. ನನ್ನ ಇಬ್ಬರು ಹಿರಿಯ ಅಕ್ಕಂದಿರು ಮಾತಾಡಿದ್ದಾರೆ. ಮೊದಲನೇದಾಗಿ ಲೀಲಾವತಿ ಪ್ರಸಾದ್ ಅವರನ್ನ ಗೌರವಿಸ್ತಾ ಪ್ರೀತಿಸ್ತಾ, ಸಿದ್ಧಾಂತ ಶಿಖಾಮಣಿಗೂ ವಚನ ಸಾಹಿತ್ಯಕ್ಕೂ ಸಂಬಂಧ ಇಲ್ಲ, ಅದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ. 12ನೇ ಶತಮಾನದಲ್ಲಿ ಚಂದ್ರಗುಂಡ ಶಿವಾಚಾರ್ಯ ಅನ್ನುವಂಥ ಒಬ್ಬ ವ್ಯಕ್ತಿಯಿಂದ ಇಡೀ ವಚನ ಪರಂಪರೆ, ವಚನ ತತ್ವವನ್ನ ವೈದಿಕ ರೇಜಿಮೆಂಟಿನ ಫೋಲ್ಡರ್ ಒಳಗೆ ಸೇರಿಸಬೇಕನ್ನುವ ಕುತಂತ್ರದಿಂದ ಹುಟ್ಟಿರ್ತಕ್ಕಂಥ ಕೃತಿ ಸಿದ್ಧಾಂತ ಶಿಖಾಮಣಿ. ಒಂದನೆಯದು. ಅವ್ರನ್ನ ಗೌರವಿಸ್ತಾ ಪ್ರೀತಿಸ್ತಾ, ನಾನು ಸಿದ್ಧಾಂತ ಶಿಖಾಮಣಿಯನ್ನು ಭಾಳ ಏನು ಓದಿಲ್ಲ, ಸ್ವಲ್ಪ ಓದಿನಿ, ಅದ್ರ ಸುತ್ತಮುತ್ತ ಓದಿನಿ, ಭಾಳ ಓದಬೇಕು ಅಂತ ಅನಿಸ್ಲಿಲ್ಲ. ಒಂದು. ಎರಡನೆಯದು, ಭಾಳ ಸಿಸ್ಟಮೆಟಿಕ್ ಆಗಿ ವಚನಕಾರರು ಹೇಳಿದ್ದು, ಕಲ್ಲಿಯ ಹಾಕಿ ನೆಲ್ಲಿಯ ಪಸರಿಸಿ ಗುಬ್ಬಿಯ ಸಿಕ್ಕಿಸುವ ತೆರನಂತೆ ನಿಮಗೇ ತಕ್ಕಯ್ಯ ಸಂಸ್ಕೃತದ ಮಾತಿನ ಪಸರ. ಸಂಸ್ಕೃತಕ್ಕೂ ವಚನ ಧರ್ಮ, ಬಸವ ಧರ್ಮ, ಕನ್ನಡದ ಧರ್ಮ, ಕನ್ನಡಿಗರ ಧರ್ಮ, ದುಡಿಯುವವರ ಧರ್ಮ. ನಾವು ದುಡಿಯುವವರ ಪ್ರತಿನಿಧಿಗಳಲ್ಲಿ, ಕುಂತು ತಿನ್ನುವವರ ಪ್ರತಿನಿಧಿಗಳಲ್ಲ ನಾವು.
12ನೇ ಶತಮಾನ ವಚನಕಾರನ ತೆಕ್ಕೊಂಡ್ರೆ ಬಸವಣ್ಣನಂತ ಒಬ್ಬ ರಾಜಪ್ರಭುತ್ವದ ಜೊತೆಗೆ ಇದ್ದಂಥ ಪರಿಚಾರಕನನ್ನು ಬಿಟ್ರೆ ಅಲ್ಲಿದ್ದಂಥ ಉಳಿದವರೆಲ್ಲ ಯಾರಾಗಿದ್ರು? ಮಾದರ ಚೆನ್ನಯ್ಯ, ಮೇದರ ಕೇತಯ್ಯ, ಡೋಹರ ಕಕ್ಕಯ್ಯ, ಅಂಬಿಗರ ಚೌಡಯ್ಯ, ಕಲಿಕೇತ ಬೊಮ್ಮಯ್ಯ, ತುರುಗಾಯಿ ರಾಮಣ್ಣ, ಆಯ್ದಕ್ಕಿ ಮಾರಯ್ಯ, ಆಯ್ದಕ್ಕಿ ಲಕ್ಕಮ್ಮ, ಸೂಳೆ ಸಂಕವ್ವೆ, ಸತ್ಯಕ್ಕ, ಕಾಳವ್ವೆ, ನಿಂಬವ್ವೆ, ಬೋಂತೆವ್ವೆ. ಯಾವ ಜಮೀನ್ದಾರ ಮಕ್ಕಳು ಇವರು? ಇವರೆಲ್ಲ ದುಡಿಯುವ ಜನ. ಬಟ್ಟಿ ತಯಾರು ಮಾಡಿದ್ರು, ಚಪ್ಪಲ್ ಹೊಲಿದ್ರು, ಕಸ ಹೊಡೆದ್ರು, ಅಡ್ಗೆ ಮಾಡಿದ್ರು, ಬಿತ್ತಿದ್ರು, ಬೆಳೆದ್ರು. ಉತ್ತಿ ಬಿತ್ತಿ ಬೆಳೆದ ನಂತರ ತಮ್ಮ ಹಕ್ಕಿಗಾಗಿ ಮಾತಾಡಿದ್ರು. ಅದು ಅನುಭವ ಮಂಟಪ. ನಮ್ಮದು ಅನುಭವ ಪ್ರಮಾಣವೇ ಹೊರತು ಶಬ್ದ ಪ್ರಮಾಣ ಅಲ್ಲ. ನಮ್ಮದು ಅನುಭವ ಪ್ರಮಾಣ ಶಬ್ದ ಪ್ರಮಾಣವೂ ಅಲ್ಲ, ಅನುಮಾನ ಪ್ರಮಾಣವೂ ಅಲ್ಲ, ನಮ್ಮದು ಅನುಭವ ಪ್ರಮಾಣ. ಅದಕ್ಕಾಗಿ ನಮ್ಮದು ಕಟ್ಟಿದ್ದು ಅನುಭವ ಮಂಟಪ. ಜಗತ್ತಿನ ಇಲ್ಲಿವರೆಗೆ ಬೆಳಗಿನ ಗೋಷ್ಠಿಯಲ್ಲಿ ಅದ್ಭುತವಾದ ಮಾತುಗಳಾಡಿದ, ಎರಡನೇ ಮಾತಿಲ್ಲ. ವಿಶ್ವಕ್ಕೆ ಮಾದರಿಯಾಗುವ ಧರ್ಮ, ಪ್ರಪ್ರಥಮವಾಗಿ ಮಹಿಳೆಯರನ್ನ ಗೌರವಿಸಿರ್ತಕ್ಕಂಥ ಧರ್ಮ, ಜಗತ್ತಿಗೆ ಬಹುದೊಡ್ಡ ತತ್ವ ಸಿದ್ಧಾಂತಗಳನ್ನು ಕೊಟ್ಟಂತ ಧರ್ಮ, ಇದನ್ನೆಲ್ಲ ಹೇಳ್ತಾನೆ ಬರ್ತಾ ಇದ್ದೀವಿ, ಹೇಳ್ತಾನೆ ಬರ್ತಿದ್ದೇವೆ. What next? What next my dear? Tell me. ಮೊನ್ನಿನ ದಿವಸ ನನ್ನ ಮಾತುಗಳು ಖಾರ ಆಗ್ಬೋದು, ಕ್ಷಮಿಸ್ಬೇಕು. ಅವ್ರು ಹೇಳಿದ್ರು, ಜಾಟ್ರಿಗೆ ಮಾಂಸಾಹಾರ ತಿನ್ನಲ್ಲಂತ ಪ್ರತಿಜ್ಞೆ ಮಾಡ್ರಿ, ಲಿಂಗ ಕಟ್ಕೊಂಡು ಲಿಂಗಾಯತರಾಗಿ ಹುಟ್ಟಿ ಮಾಂಸಾಹಾರ ತಿಂದಾರಲ್ಲ ಅವ್ರಿಗೆ ಹೊರಗೆ ಹಾಕಿರಿ. What limitations you are doing? ಹೊರಗೆ ಹಾಕಿರೋರು ಇಲ್ಲ. ಅವರಿಗೆ ಪ್ರತಿಜ್ಞೆ ಮಾಡಿಸಲಿಕ್ಕೆ ಯಾವ ನೈತಿಕತೆ ಇದೆ ನಮಗೆ? ಆಹಾರದ ಸಂಸ್ಕೃತಿಯೊಂದಿಗೆ ನೀವೇನಾದ್ರೂ ಹಿಂಗೆ ಮಾಡಿದ್ರೆ ಜಗತ್ತಿನೊಳಗ ಪ್ಯೂವರ್ ಮಾಂಸಾಹಾರಿಗಳಿದ್ದವರೇ 4%. ಯಾಕ? Availability of food. ಹೊಯ್, ಯಾಕೆ ನೀವು ಅದಕ್ಕೆ ಜಗತ್ತಿಗೆ ವಿಶ್ವವ್ಯಾಪಿ ಆಗಬೇಕು ಈ ಧರ್ಮ ಅಂತ ಹೇಳ್ತೀರಿ? ಅದು ತಿನ್ಬೇಡ್ರಿ, ಇದು ಉಣ್ಬೇಡ್ರಿ, ಭ್ರಷ್ಟಾಚಾರ ಮಾಡಬೇಡ್ರಿ ಅಂತ ಹೇಳ್ರಿ, ಕಳ್ತನ ಮಾಡಬೇಡ ಅಂತ ಹೇಳ್ರಿ, ಸುಳ್ತನ ಮಾಡಬೇಡ ಅಂತ ಹೇಳ್ರಿ. ದೊಡ್ಡ ದೊಡ್ಡ ಆಫೀಸರ್ ಆಗಿ ರಾಜಕಾರಣಿಗಳಾಗಿ ಮಂದಿಗೆ ಹೊಡ್ಕೊಂಡು ಕಂಡಂಗ ತಿಂದು ಸ್ವಾಮಿಗಳ ಬಲ್ ತಂದು ಮಹಾದಾಸೋಹಿ ಅಂದ್ಬಿಟ್ರೆ ಆಗ್ಬಿಡುತ್ತೆ lingayat. lingayat ವಂಡರ್ಫುಲ್. ಲಿಂಗವನ್ನು ಆಯತ ಮಾಡಿಕೊಂಡವರು ಯಾರೋ ಅವರು ಲಿಂಗಾಯತರು.
ಆಯತ ನಾವು ಮಾಡ್ಕೋಬೇಕು, ಯಾವನೋ ಕೊಡೋದಿಲ್ಲ, ಅದು ನಾವು ಹಾಕೋಬೇಕ. ಹಾಕೊಂಡಾರ ಜನ. ನನ್ನ ಜೊತೆ ಬರ್ರಿ, ದಲಿತ ಗಲ್ಲಿಗೆ ಬರ್ರಿ, ನಾ ದಿನ ಮುಂಜಾನೆ ಇರ್ತೀನಿ. ಸ್ಲಮ್ಗಳಿಗೆ ಬರ್ರಿ, ಭಾಳ ಜನ ಲಿಂಗ ಕಟ್ಕೊಂಡಾರ ಮಾತಾಜಿ. ಅವ್ರಿಗೆ ಯಾರು ಕಟ್ಟಿಲ್ಲ, ಕಟ್ಟುವ ಹಂಗಿಲ್ಲ ಅವರಿಗೆ, ಹಂಗಿಲ್ಲ ಲಿಂಗ. ಬಸವಣ್ಣನ ಉದರದಲ್ಲಿ ಹುಟ್ಟಿತ್ತು ಲಿಂಗ ಅಂತ ಲಿಂಗ ಆಯ್ತಾ. ಬಸವ ಕಲ್ಯಾಣದಲ್ಲಿ ಕಲ್ಯಾಣದ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿ ಒಬ್ಬ ವ್ಯಕ್ತಿ ಅಲ್ಲಿ ಬಂದು ನಿಂತು, ಅಲ್ಲಿರ್ತಕ್ಕಂಥ ಒಬ್ಬ ಶಿವಯೋಗಿ ಶಿವಾಚಾರ್ಯ ಅಕ್ಕನ ಆಗಮನಿಗೆ ಲಿಂಗ ದೀಕ್ಷೆ ಕೊಟ್ಟರು ಅಂತ ಒಂದು ಬೋರ್ಡ್ ಹಾಕ್ತಾನಲ್ಲಿ ಕಲ್ಯಾಣದಾಗ ಬಂದು. ನಾವು ಅದನ್ನ ಮೂಕಪೇಕ್ಷಕರಾಗಿ ಗಮನಿಸ್ತೇವೆ. ನನಗೆ ಬಹಳ ಮುಖ್ಯವಾಗಿ ಇಲ್ಲಿ ಇರ್ತಕ್ಕಂಥ ಎಲ್ಲ ಮಹಿಳೆಯರಿದ್ದಾರಲ್ಲ, ಇಷ್ಟು ಜನ ಒಂದು ಕಾಲ್ ಮಾಡಿದ್ರೆ ಬಂದ್ಬಿಟ್ಟಾರ. ನಾವ್ ಯಾರಿಗೂ ಇವ್ರಿಗೆ ಗಾಡಿ ಖರ್ಚು ಕೊಟ್ಟು ಕರೆಸಿಲ್ಲ. ಇದ್ಯಾವ ರಾಜಕೀಯ ಸಮ್ಮೇಳನ ಅಲ್ಲ. I know ನನ್ನ ರಾಜಕಾರಣದ ಬಗ್ಗೆ ಮಾತಾಡೋದಿಲ್ಲ ಅಂತ ಅವ್ರು ಅಂದ್ರಲ್ಲ, ನೀವು ರಾಜಕಾರಣ ಮಾತಾಡ್ತಿರೋ ಬಿಡ್ತಿರೋ, ನೀವೇನ್ ಮಾತಾಡಿದ್ರು ಅದು ಒಂದು ರಾಜಕಾರಣ ಆಗಿರ್ತದೆ. A political is an biggest politics. ರಾಜಕೀಯ ಏತರ ಅನ್ನುವುದೇ ಒಂದು ಕುತಂತ್ರವಾದ ರಾಜಕಾರಣ. ಎಸ್, ನಾವು ತಿನ್ನುವ ಅನ್ನ, ಕುಡಿಯುವ ನೀರು, ನಿಂತ ನೆಲ, ಇವುದರೊಂದಿಗೆ ರಾಜಕಾರಣ ಬೆಸ್ಕೊಂಡಿದೆ. ಜಾಮದಾರ್ ಅವರು ಮುಂಜಾನೆ ಹೇಳಿದ್ರು, ರಾಜಾಶ್ರಯ ಇಲ್ಲದೆ ಯಾವ ಧರ್ಮ ಬೆಳೆದಿಲ್ಲ ಅನ್ನುವಂಥದ್ದು. ರಾಜಾಶ್ರಯ ಅರಮನೆ ಮತ್ತು ಗುರುಮನೆಗಳ ಹಂಗಿಲ್ಲದೆ ಬೆಳೆಯುವಂತ ಒಂದು ಧರ್ಮ ಯಾವುದಾದ್ರೂ ಇದ್ರೆ ಅದು ಬಸವ ಧರ್ಮ, ಶರಣ ಧರ್ಮ. ಪ್ರಭುತ್ವಕ್ಕೆ ಧರ್ಮಗಳು ಬೇಕು, ಧರ್ಮಕ್ಕೆ ಪ್ರಭುತ್ವ ಬೇಕಿಲ್ಲ. ಧರ್ಮ ಅನ್ನೋದು it's heart of a heartless society, it's a mind of a mindless society, at the same of it's the opium of the people. ಹೀಗಿರುವಾಗ ಗೆಳತಿಯರೇ, ನಾವು ಇವತ್ತು ನಿಜವಾಗಿಯೂ ಇಡೀ ಜಗತ್ತಿಗೆ ಒಂದು ಸಂದೇಶ ಕೊಡಬಲ್ಲಂತಹ ದೊಡ್ಡ ಪರಂಪರೆಯ ವಾರಸುದಾರರು ನಾವು, ದೊಡ್ಡ ಪರಂಪರೆಯ ವಾರಸುದಾರರು. ನಾನು ಯಾವಾಗ ಯಾವಾಗ ಒಂದು ಮಹಿಳಾ ಸಂಘಟನೆಯಲ್ಲಿ ಕೆಲಸ ಮಾಡ್ತೀನಿ, ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ, ನ್ಯಾಷನಲ್ ಕಾನ್ಫರೆನ್ಸಿಗೆ ಹೋಗ್ತೀನಿ, ಮೀಟಿಂಗ್ ಹೋಗ್ತೀನಿ 3 ತಿಂಗಳಿಗೆ ಒಮ್ಮೆಲ್ಲ. ಅಲ್ಲಿ ಹೋದಾಗ ನಾನು ಮೊದಲನೇ ಕೆಲಸ ಅಂದ್ರೆ ಬೇರೆ ಬೇರೆ ಭಾಷೆ, ಎಲ್ಲ ಸ್ಟೇಟ್ಲಿಂದ ಬಂದಿರ್ತಾರಲ್ಲಿ, ಬೇರೆ ಬೇರೆ ಭಾಷೆಯಲ್ಲಿ ಅನುವಾದ ಮಾಡಿರ್ತಕ್ಕಂಥ ವಚನಗಳ ಪುಸ್ತಕ ಒಯ್ದು ಅವ್ರಿಗೆ ಕೊಡೋದು. ರಾತ್ರಿ ಹೊತ್ತಿನಾಗ ವಚನದ ಬಗ್ಗೆ ಅವ್ರಿಗೆ ಹೇಳ್ತಾ ಕೊಡೋದು. ಅರೆ ಇತ್ನೆ ಸಬ್ ಕುಚ್ ಆಪ್ಕೆ ದೇಶ ಆಪ್ಕೆ ಸ್ಟೇಟ್ ಮೇ ಹುವಾ ಹೈ, हमारा तो एक कबीरदास है जो वैदिक चिंतन धारा को नकारते हैं, एक ही कबीरदास को लेके हम इतना हंगामा करते हैं, आपके पास तो इतना बड़ा पैमाने पे लोग जो अवैदिक चिंतन धारा को आगे लेके पड़े हैं, आप क्यों चुप बैठे हैं? इसलिए आपके कर्नाटक में ऐसा ಕೋಮುವಾದಿ लोग क्यों आते हैं ಅಂತ.
ಕರ್ನಾಟಕ ವಚನ ಸಾಹಿತ್ಯ ಕನ್ನಡದ ಧರ್ಮ ಇದು, ಕನ್ನಡಿಗರ ಧರ್ಮ ಇದು. ಒಂದೇ ಉದಾಹರಣೆ, ಮೊನ್ನಿನ ದಿವಸ 22ನೇ ತಾರೀಕಿಗೆ ಈ ಜಗತ್ತು ನಾಚಿಕೆ ಪಡುವಂಥ ಒಂದು ಘಟನೆಯನ್ನು ನಡೀತು. ನಮ್ಮನಿಗೂ ಅವ್ರಿಗೆ ಗೊತ್ತಿಲ್ಲ ಪಾಪ, ಒಂದ್ ನಾಲ್ಕೈದು ಮಂದಿ ಅಕ್ಷತಾ ತೊಗೊಂಡು ಬಂದ್ರು, ನಮ್ಮನಿಗೆ ಬಂದ್ರು ಅವರು. ಲೆಕ್ಕ ಹಾಕಿದ್ರೆ ಅಕ್ಷತಾ ತೊಗೊಂಡು ಬಂದ್ರು. ಆಶ್ಚರ್ಯ, ಅಲ್ಲಿ ದಲಿತ ಮಹಿಳೆಯರು ಕೂಡ ಇದ್ರು. ಎಲ್ಲಕ್ಕಿಂತ ಆಘಾತ ಆದದ್ದು ರಾಮನ ಅಕ್ಕಿ ತಗೋರಿ ಇದು ಅಂತೇಳಿ. ನಾನು ಅವ್ರಿಗೆ ಕೇಳಿದೆ, ನೀವು ಬಸವಣ್ಣನ ಅನುಯಾಯಿಗಳು, ಬಸವ ಪರಂಪರೆಯವರು, ಲಿಂಗ ಕಟ್ಕೊಂಡು ರಾಮನ ಅಕ್ಷತ ತೊಗೊಂಬರ್ತೀರಿ ನೀವು. ನೀವು ಬಾಬಾ ಸಾಹೇಬನ ಯಾರು ಇವತ್ತಿಗೂ ಕೂಡ ನಿಮ್ಗೆ ಲಿಂಗಾಯತರ ಮನ್ಯಾಗ ಒಂದು ಬಾಡಿಗೆ ಮನಿ ಕೊಡಲು, ಮ್ಯಾಲ್ ಜಾತಿಯವ್ರು ಒಬ್ಬ ಬಾಡಿಗೆ ನಿಮ್ಗೆ ಕೊಡಲು, ಅಂಥವನ ಅಕ್ಕಿ ಕಾಳು ನೀವು ತಗೊಂಡು ಬರ್ತೀರಿ. ಇಲ್ರಿ ಮೇಡಮ್, ದೇವ್ರೇನ್ರಿ, ದೇವ್ರ ಎಲ್ಲರಿಗೂ ಒಂದೇ ಅಲ್ರಿ ಅಂದ್ರು. ದೇವ್ರಂದ್ರೆ ಏನು? ನಾ ದೇವನಲ್ಲದೆ ನೀ ದೇವನೇ, ಒಕ್ಕಡತೆ ಉದಕ ನೆರವೆ, ಹಸಿಗೆ ಅನ್ನವ ನಿಕ್ಕುವೆ, ನಾ ದೇವನಲ್ಲದೆ ನೀ ದೇವನೇ. ನಾನಕ್ಕಿ ಅವ್ರಿಗೆ ಹೇಳಿದೆ, ನಾವು ನೀವು ಇದನ್ನ ತರಬೇಕಾದ್ರೆ ಲಿಂಗ ಬಿಟ್ಟು ಬಾ, ಲಿಂಗ ಕಟ್ಕೊಂಡು ಬರ್ತೀ ಅಂದ್ರೆ ಈ ಅಕ್ಕಿ ಕಾಳು ಈ ಮನೆಗೆ ತರ್ತಕ್ಕದ್ದಲ್ಲ. ಅವ್ರ ಹಿಂದೆ ಒಬ್ಬ ಬ್ರಾಹ್ಮಣ ಮಹಿಳೆ ಬಂದ್ಲು, ವೈಯಕ್ತಿಕವಾಗಿ ಆಕಿನ ಪ್ರೀತಿಸಿ ಗೌರವಿಸ್ತೀನಿ, ಒಬ್ಬಕ್ಕಿದ್ದಿ ಗಲ್ಯಾಗ ಬೆಂಕಿ ಹಚ್ಚಿಟ್ಟೆಲ್ಲ ತಂಗಿನಿ ಅಂದನ. ಆ ಹೆಣ್ಮಗಳಿಗೆ ಹೇಳ್ದ, ಜಿಂದಗಿ ಬಿಯರ್ ಬೋಲೋರೆ ಬೋಲೋರೆ ಜೈ ಭೀಮ್ ಬೋಲೋ, ಎಲೆಕ್ಷನ್ ಆಯ್ತು ಕಿದರ್ ಬಿ ಚಲೋ. ಇವ್ರಿ ನಮ್ಗೆ ಜೈ ಬಸವೇಶ, ಭಾರತ ದೇಶ, ಖುದ್ ಕೋ ಕರೋ ಸತ್ಯಾನಾಶ ಅಲ್ಲ. ಸ್ನೇಹಿತರೆ, ಗೆಳತಿಯರೇ, ಇವತ್ತು ನಾವೆಲ್ಲ ಲಿಂಗಾಯತಕ್ಕೆ ಒಂದು ಸ್ವತಂತ್ರ ಧರ್ಮದ ಮಾನ್ಯತೆಯನ್ನು ಕೇಳ್ತಾ ಇದ್ದೀವಿ. ಆ ಮಾನ್ಯತೆಯನ್ನು ಈ ದೇಶಕದ ವೈದಿಕ ಶಾಹಿ ಕೊಡುವುದಿಲ್ಲ, ನನಗೆ ಗೊತ್ತಿದೆ, ನಿಮಗೂ ಗೊತ್ತಿದೆ. ಆದ್ರೆ ನಾವು ಪಡೆಯದೆ ಕೂಡುವುದಿಲ್ಲ ಅನ್ನುವಂಥದ್ದಿದೆ. ದೊಡ್ಡ ಗುರುತರವಾದ ಜವಾಬ್ದಾರಿ ಮಹಿಳೆಯರ ಮೇಲಿದೆ ಅನ್ನೋದನ್ನು ಲೀಲಾವತಿ ಪ್ರಸಾದ್ ಅವರಂದ್ರು. ಏನ್ ನೀವು ಮಹಿಳೆಯರಿಗೆ ಒಂದು ಸಮಾವೇಶ ಮಾಡ್ಲಿಕ್ಕೆ ಬರಂಗಿಲ್ಲ, ಜಾಮದಾರ್ ಅವರೇ ಬೇಕಿತ್ತು. ಏಕ್ ಬಾರ್ ಛೋಡ್ಕೆ ತೋ ದೇಖನೆ ದೋ ಇಸ್ಕೋ, ಕ್ಯಾ ನಹೀ ಕರ್ತೆ ಹಮ್. ಅರೆ ಗಂಡ ಇದ್ರೂ ಸಂಸಾರ ಮಾಡಿದೆವು, ಗಂಡ ಸತ್ರ ಸಂಸಾರ ಮಾಡಿದೆವು, ಕುಡಿದು ಬಿದ್ರ ಸಂಸಾರ ಮಾಡಿದೆವು, ಭ್ರಷ್ಟಾಚಾರ ಮಾಡಿದ್ರೆ ಸಂಸಾರ ಮಾಡಿದೆವು, ಗಂಡ ಬಿಟ್ಟು ಹೋದ್ರೂ ಸಂಸಾರ ಮಾಡಿದೆವು, ಎಂದು ಸಂಸಾರ ಕಂಜಿ ಓಡ್ ಹೋಗಿಲ್ಲ, ಉದ್ರ ಊರ್ಲ್ ಹಾಕೊಂಡಿಲ್ಲ. ನೀವೇ ಹಾಕಿರಿ, ನೀವೇ ಎಣ್ಣೆ ಹಾಕಿ ಸುಟ್ಟಿರಿ.
ಎಂತೆಂಥ ಸಮಾವೇಶ ಮಾಡಿಲ್ಲ ಮಹಿಳೆಯರು. ನಮಗೆ ಏನು ಉಪಕಾರ ಮಾಡ್ಬೇಕಲ್ಲ. ಇದರ ಅರ್ಥನ ಯಾವುದರ ಪುರುಷರ ವಿರುದ್ಧ ಮಾತಾಡ್ತಾ ಇದ್ದೀನಿ ಅಂತಲ್ಲ. ಪುರುಷ ಪ್ರಧಾನ ವ್ಯವಸ್ಥೆಯ ಮೌಲ್ಯಗಳು ನಮ್ಮನ್ನು ಕಟ್ಟಿ ಆಳ್ತಾ ಇವೆ. ಒಂದ್ ಸ್ವಲ್ಪ ನಮ್ಗೆ ಫ್ರೀ ಬಿಟ್ಟು ನೋಡ್ರಿ, ನೋಡ್ರಿ ನೀವು, ಅದಕ್ಕೆ ನೀವು ಬಿಡಂಗಿಲ್ಲ. ನಹಿ ತೇರಾ ಠಿಕಾನಾ ನಸ್ರೆ ಮನ್ ಖುಸ್ರೆ ಸುಲ್ತಾನಿಯೋं की गुम्बज पर, तू शाहीन है बसेरा कर पहाड़ों की चट्टान पर. ಇದು ಉರ್ದುವಿನ ಒಂದು ಶಾಯರಿ ಇದು. ನಹಿ ತೇರಾ ಠಿಕಾನಾ ನಸೆ ಮನ್, ಒಂದು ಹಕ್ಕಿಗೆ ಶಾಹೀನ್ ಅಂದ್ರೆ ಹದ್ದು, ಹದ್ದಿಗೆ ಹೇಳ್ತಾನೆ, ಯಾವ್ದಾರ ಗುಂಬಜ್ ಸುಲ್ತಾನ ರಾಜ ಮಹಾರಾಜರು ಕಟ್ಟಿದ ಗುಮ್ಮಜ್ ಮ್ಯಾಗ ಇಲ್ಲ ನಿನ್ನ ವಾಸ, ನೀ ಶೈನ್ ಇದ್ದಿ, ಅತ್ಯಂತ ಎತ್ತರದ ಪರ್ವತದ ಮೇಲೆ ನಿನ್ನ ನಿವಾಸ. ಯಾವುದೋ ರಾಜ ಕಟ್ಟಿದ ಗುಮ್ಮಜ್ ಮ್ಯಾಗಲ್ಲ, ಯಾವುದೋ ಗಂಡ ಕೊಡಂತ ಒಂದು ತಾಳಿಗಿ, ಕರ್ಮಣಿಗಿ, ಪಾಟ್ಲಿಗಿ, ಬಿಲ್ವಾರ್ಕ, ನಾಲ್ಕು ರೇಷ್ಮಿ ಸೀರೆಗಿ ಮಾರಾಟ ಆಗವ್ರಲ್ಲ. ನೈ ಏ ಹಂಗಂಗ್ರಿ ಮತ್ ಎಸ್, ನಮ್ಮನ್ನು ಹಾಗೆ ಇಡಲಾಗಿದೆ ಈ ವ್ಯವಸ್ಥೆ. ಅಕ್ಕ ಮಹಾದೇವಿ ಇಡೀ ವಚನಕಾರ್ತಿಯರು ಪುರುಷನೆನ್ನಲಾಗದು ಬಸವಂಗೆ ನನ್ನನ್ನು, ಮಡದಿ ಎನ್ನಲಾಗದು ಬಸವಂಗೆ ನನ್ನನ್ನು, ಪುರುಷನೆನ್ನಲಾಗದು ಬಸವನ ಎನ್ನನ್ನು, ಮಡದಿ ಎಂಬ ಶಬ್ದ ನಿಶ್ಶಬ್ದವಾದಡೆ ಆನೀಗ ಪರಮಸುಖಿ ಸಂಗಯ್ಯ. ಆವ ಬೀಜ ಬೀಳುವಲ್ಲಿ ಮೊಳಕೆ ಹಿಂಚು ಮುಂಚು ಉಂಟೆ, ನೀ ಸತಿಯಾದಲ್ಲಿ ನೀ ಪತಿಯಾದಲ್ಲಿ ನೀ ಸತಿಯಾದಲ್ಲಿ ಕುಂದೇನು, ಅರಿವಿಂಗೆ ಬೇರೊಂದು ಒಡಲುಂಟೆ ಮಾರಯ್ಯ. ಬಹಳ ನೇರವಾಗಿ ಹೇಳಿದ್ದು. ಗಂಡ ಹೆಂಡತಿ ಹೇಳ್ತಾ ಹೇಳ್ತಾ ಜಾಮದಾರ್ ಸರ್ ಸಬ್ರದವ್ರಿಗೆ ಕೂಡಿಸಿ ಅವರ ಪತಿದೇವರು ಅಂದ್ರೆ ಯಾವ ದೇವ್ರಿ ಸರ್? ಅವನ ಸಂಗಾತಿ, I love him, ಅವನ್ ಪ್ರೀತಿಸ್ತೇನೆ, ಗೌರವಿಸ್ತೇನೆ, ಹೊಟ್ಟಿ ನೋಡ್ತೀನಿ, ಬೆನ್ ನೋಡ್ತೀನಿ, ಅವ್ರ ಅವ್ವ ಅಪ್ಪಗ್ನು ನೋಡ್ತೀನಿ, ನಮ್ಮ ಅವ್ವ ಅಪ್ಪಗ್ ನೋಡ್ತೀನಿ, ಎಲ್ಲರಿಗೆ ನೋಡ್ತೀನಿ. ಏ ಮೇರಾ ಬರಾಬರ್ ಹೈ, ಮೇರೆ ಸೆ ಉಪ್ಪರ್ ನೈ ಗೊತ್ತು. ಎಸ್, ಈ ಪರಿಭಾಷೆ ಬದಲಾಗದ ಹೊರತು ಈ ಆಲೋಚನಾ ಲಹರಿ ಬದಲಾಗೋದಿಲ್ಲ. ಭಾಷೆ ಅದಕ್ಕೆ ಅಲ್ಲಮ್ಮ, ಭಾಷೆ ಎಂಬುದು ಪ್ರಾಣಘಾತುಕ ಅಂದ. ಭಾಷೆ ಎಂಬುದು ಪ್ರಾಣಘಾತುಕ. ಭಾಷೆಯನ್ನು ಬಳಸುವಾಗ ಆ ಎಚ್ಚರ ಇರಬೇಕಾಗ್ತದೆ.